ಲಾ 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 ಲಾ. ಹಿಂದೂಸ್ತಾನವು ಎಂದೂ ಮರೆಯದ ಭಾರತ ರತ್ನವು ಜನ್ಮಿಸಲಿ. ಹಿಂದೂಸ್ತಾನವು ಎಂದೂ ಮರೆಯದ ಭಾರತ ರತ್ನವು ಜನ್ಮಿಸಲಿ ಈ ಕನ್ನಡ ಮಾತೆಯ ಮಡಿಲಲ್ಲಿ, ಈ ಕನ್ನಡ ನುಡಿಯ ಗುಡಿಯಲ್ಲಿ. ಹಿಂದೂಸ್ತಾನವು ಎಂದೂ ಮರೆಯದ ಭಾರತ ರತ್ನವು ಜನ್ಮಿಸಲಿ.
ನಮ್ಮ ಸೈನಿಕರು ಎಷ್ಟು ಮುಖ್ಯನೋ ನಮ್ಮ ನಗರದ ಸ್ವಚ್ಛತೆ ಮಾಡುವಂತಹ ಪೌರ ಕಾರ್ಮಿಕರು, ಹಾಗೇನೆ ನಮ್ಮ ಎಲ್ಲ ನಮ್ಮ ಪುರಸಭೆಯ ಗೌರವಾನ್ವಿತ ಎಲ್ಲ ಅಧಿಕಾರಿಗಳು, ಕರ್ತವ್ಯ ನಿರ್ವಹಿಸುವವರು ಮತ್ತು ನಮ್ಮ ಎಲ್ಲವನ್ನೂ ಸಹಕಾರ ನೀಡುವ ಎಲ್ಲ ದೇಶಾಭಿಮಾನಿಗಳು ಮತ್ತು ಏನು ಕತ್ಗಿ ನಾಗರಾಜ್ ಅವರು, ಧ್ರುವ ಚಾನಲ್ ಅವರು ಎಲ್ಲರೂ ಸಹ ಇವತ್ತು ನಮ್ಮ ಹೊನ್ನಾಳಿಯ ನಗರದ ಪುರಸಭೆಯ ಆವರಣದಲ್ಲಿ ವಿಶೇಷವಾಗಿ ಇವತ್ತು ಎಪ್ಪತ್ತೊಂಬತ್ತನೇ ಸ್ವಾತಂತ್ರ್ಯ.
ಹಿಂದೂಸ್ಥಾನ ಗೊತ್ತೇನೋ, ಧರ್ಮ ಕಾಯೋ ಹಿಮಾಲಯ.
ಹಿಂದೂ ಶಕ್ತಿ ಗೊತ್ತೇನೋ, ದುಷ್ಟಾರಿಷ್ಟ ವಧಾಲಯ.
ಈ ಮಣ್ಣೇ ಋಷಿಗಳ ಕೋಟ,
ಈ ಕಡಲ ಸರ್ವಕ್ಕೂ ತೀರ,
ಈ ಗಾಳಿ ತುಂಬ ಬರಿ ಮಂತ್ರ.
ಇಲ್ಲಿದೆ ಸದಾ ಸ್ವಾತಂತ್ರ್ಯ.
ಕಣಕಣದಲ್ಲಿ ಕಿಡಿಯಾಗಲಿ, ದಶ ದಿಶೆಯಲ್ಲಿ ನುಡಿಯಾಗಲಿ. ನಿನ್ನ ಅನ್ನ ಇದು ಮರೆಯದಿರು,
ಇಲ್ಲಿ ತಿಂದು ಅಲ್ಲಿ ನೆನೆಯದಿರು.
ನಂಜಿನ ನಾಲಿಗೆ ನರುಕುವ ಆಯುಧ ಈ ವಂದೇ ಮಾತರಂ, ಈ ವಂದೇ ಮಾತರಂ. ಜಾತಿ ಧರ್ಮಗಳ ಒಕ್ಕೂಟ,
ಒಡೆದು ಆಡದಿರು ಚೆಲ್ಲಾಟ.
ದೇಶದ ದ್ರೋಹಕ್ಕೆ ಶಿರವನೇ ಪಡೆವುದು ಈ ವಂದೇ ಮಾತರಂ, ಈ ವಂದೇ ಮಾತರಂ.